ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಪ್ರಾಣ ಮತ್ತು ಪ್ರಾಣಾಯಾಮದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾಣ ಅಂದರೆ ಏನು? ಪ್ರಾಣ ಅಂದರೆ ಎನರ್ಜಿ, ಪ್ರಾಣಶಕ್ತಿ ಅಂತ ಕರಿತೀವಿ. ಪ್ರಾಣಾಯಾಮ ಅಂದರೆ ಅದು ಎರಡು ಶಬ್ದದಿಂದ ಬಂದಿದ್ದು, ಪ್ರಾಣ ಮತ್ತು ಆಯಾಮ. ಪ್ರಾಣ ಅಂದರೆ ಎನರ್ಜಿ, ಆಯಾಮ ಅಂದರೆ ಅದನ್ನು ಹರಡೋದು. ಅದು ಪ್ರಾಣಾಯಾಮ ಅಂದರೆ ಪ್ರಾಣವನ್ನು ನಮ್ಮ ಶರೀರದಲ್ಲಿ ಹರಡೋದಕ್ಕೆ ಪ್ರಾಣಾಯಾಮ ಅಂತ ನಾವು ಕರಿತೀವಿ. ಹಬ್ಬಿಸೋದು, ಎಲ್ಲ ಕಡೆನೂ ಎಲ್ಲ ಕಡೆನೂ ಸರಿಯಾಗಿ ಹರಡೋದಕ್ಕೆ ಪ್ರಾಣಾಯಾಮ ಅಂತ ಕರಿತೀವಿ. ಅರ್ಥ ಮಾಡ್ಕೊಳ್ಳೋದ್ರೆ ಪ್ರಾಣ ಅಂದರೆ ಏನು, ಎಲ್ಲಿ ಎಲ್ಲಿರುತ್ತೆ ಏನು ಅಂತ. ಪ್ರಾಣ ಅಂದರೆ ಪ್ರಾಣಶಕ್ತಿ, ಎನರ್ಜಿ. ಪ್ರತಿಯೊಂದು ಜೀವಿನಲ್ಲೂ ಪ್ರಾಣ ಇದ್ದೇ ಇರುತ್ತೆ. ಪ್ರಾಣ ಇಲ್ಲ ಅಂದರೆ ಆ ಜೀವಿಗೆ ಜೀವ ಇಲ್ಲ ಅಂತ ಅರ್ಥ. ಈಗ ಪ್ರಾಣಾಯಾಮದಿಂದ ಎನರ್ಜಿ ಎಲ್ಲೆಲ್ಲಿ ಸಿಗುತ್ತೆ ಅಂದರೆ ನಮ್ಮ ಪ್ರಾಣಮಯ ಕೋಶಕ್ಕೆ ಎನರ್ಜಿ ಸಿಗುತ್ತೆ, ಅನ್ನಮಯ ಕೋಶಕ್ಕೆ ಎನರ್ಜಿ ಸಿಗುತ್ತೆ, ಮನೋಮಯ ಕೋಶಕ್ಕೆ ಎನರ್ಜಿ ಸಿಗುತ್ತೆ, ನಮ್ಮ ಮನಸ್ಸಿನ ಒಂದೊಂದು ಕಣ ಕಣದಲ್ಲೂ ಎನರ್ಜಿ ಸಿಗುತ್ತೆ, ನಮ್ಮ ಪ್ರತಿಯೊಂದು ಸೆಲ್ಲಿಗೂ ಎನರ್ಜಿ ಸಿಗುತ್ತೆ. ಪ್ರಾಣಾಯಾಮ ಏನು ಮಾಡುತ್ತೆ ಅಂದರೆ ದೇಹದಲ್ಲಿದ್ದ ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ. ಆಮೇಲೆ ಬ್ರೈನಲ್ಲಿ ಇರೋ ನರಕ್ಕೆ ಸ್ಲೀಪಿಂಗ್ ಸೆಲ್ಸ್ ಅಂತ ಕರಿತೀವಿ, ಅದಕ್ಕೆಲ್ಲ ಶಕ್ತಿಯನ್ನು ಕೊಡುತ್ತೆ ಎನರ್ಜಿ. ಪ್ರಾಣ ಮತ್ತು ಶ್ವಾಸ ಎರಡು ಒಂದೇನಾ? ಅಲ್ಲ, ಅವೆರಡು ಬೇರೆ ಬೇರೆ. ಶ್ವಾಸ ಅಂದರೆ ಅದು ಸ್ಥೂಲವಾಗಿರೋದು, ಪ್ರಾಣ ಅಂದರೆ ಅದು ಸೂಕ್ಷ್ಮವಾಗಿರೋದು. ಪ್ರಾಣ ಹರಿಯೋದು ನಾಡಿನಲ್ಲಿ, ಶ್ವಾಸ ಹರಿಯೋದು ಶ್ವಾಸಕೋಶದಲ್ಲಿ. ಪ್ರಾಣಾಯಾಮ ಮಾಡಿದ್ರೆ ಪ್ರಾಣದ ಎನರ್ಜಿ, ಶಕ್ ಪ್ರಾಣಶಕ್ತಿ ಸರಿಯಾಗಿ ಸರ್ಕ್ಯುಲೇಟ್ ಆಗುತ್ತೆ ದೇಹದಲ್ಲಿ. ಬ್ರೀದಿಂಗ್ ಪ್ರಾಕ್ಟೀಸ್ ಅಂತ ಕರಿತೀವಿ. ಅಂದರೆ ಶ್ವಾಸದ ಪ್ರಾಕ್ಟೀಸ್ ಮಾಡಿದ್ರೆ ಅದು ಬರೀ ಆಕ್ಸಿಜನನ್ನು ಕೊಡುತ್ತೆ. ಸೆಲ್ಸಲ್ಲಿ ಪ್ರಾಣ ಇಲ್ಲ ಅಂದರೆ ನಾವು ಅದಕ್ಕೆ ಡೆಡ್ ಸೆಲ್ಸ್ ಅಂತ ಕರಿತೀವಿ. ಆಮೇಲೆ ದೇಹದಲ್ಲಿ ಪ್ರಾಣ ಹಾರೋಯ್ತು ಅಂದರೆ ಅದಕ್ಕೆ ಡೆಡ್ ಬಾಡಿ ಅಂತ ಕರಿತೀವಿ. ಈ ಪ್ರಾಣವನ್ನು ನಾವು ಐದು ವಿಭಾಗವಾಗಿ ಮಾಡಿದ್ದೀವಿ. ಐದು, ಒಂದು ಮುಖ್ಯ ಪ್ರಾಣ ಅಂತ ಕರಿತೀವಿ. ಅದು ರೆಸ್ಪಿರೇಟರಿ ಸಿಸ್ಟಮ್, ಅಂದರೆ ನಮ್ಮ ಶ್ವಾಸೋಚ್ಛ್ವಾಸಕ್ಕೆ ಕಾರಣವಾಗಿರುತ್ತೆ. ಅದಕ್ಕೆ ಅದು ಹೃದಯದಲ್ಲಿರುತ್ತೆ. ಆಮೇಲೆ ಬರೋದು ಅಪಾನ ಪ್ರಾಣ ಅಂತ, ಅಂದರೆ ಕೆಳಗಡೆ ಹೋಗುವ ಪ್ರಾಣ, ಅಂದರೆ ನಮ್ಮ ಎಕ್ಸ್ಕ್ರೀಟರಿ ಸಿಸ್ಟಮ್ ಅಂತ ನಾವು ಕರಿತೀವಿ. ಅಂದರೆ ಕೆಳಗಡೆ ಈಗ ನಮ್ಮ ಮಲ ಮೂತ್ರ ಆ ಥರದಕ್ಕೆಲ್ಲ ಅದಕ್ಕೆಲ್ಲ ಸಹಾಯವಾಗುತ್ತೆ. ಅದಕ್ಕೆ ನಾವು ಅಪಾನ ಪ್ರಾಣ ಅಂತ ಕರಿತೀವಿ. ಅದು ಏನಸಲ್ಲಿ ಇರುತ್ತೆ. ಆಮೇಲೆ ಮುಂದೆ ಇರೋದು ಸಮಾನ ಪ್ರಾಣ ಅಂತ, ಅದು ನಮ್ಮ ಡೈಜೆಷನ್.
ಸಮಾನ ಪ್ರಾಣಕ್ಕೆ ನಾವು ಜೀರ್ಣಶಕ್ತಿ ಅಂತ ಕರಿತೀವಿ. ಅದು ಆಹಾರ ಜೀರ್ಣವಾಗಲಿಕ್ಕೆ ಕಾರಣವಾಗುತ್ತೆ.
ಕೇವಲ ಹೊಕ್ಕಳಿನಲ್ಲಿ ಇರುತ್ತೆ ಆ ಪ್ರಾಣ. ಆಮೇಲೆ ಉಡಾನ ಪ್ರಾಣ ಅಂತ, ಅಂದರೆ ಮೇಲ್ಗಡೆ ಹೋಗುವ ಪ್ರಾಣ, ಅದು ಇಲ್ಲಿ ಕುತ್ತಿಗೆ ಹತ್ರ. ಆಮೇಲೆ ವ್ಯಾನ ಪ್ರಾಣ ಅಂತ, ಅದು ಇಡೀ ದೇಹದಲ್ಲಿ ತುಂಬಿ ತುಂಬಿರುತ್ತೆ. ನಮಗೆ ಐದು ಉಪಪ್ರಾಣ ಅಂತ ಇದೆ. ನಾಗಪ್ರಾಣ ಹಿಕಪ್ಪು ಮತ್ತು ತೇಗಿಗೆ ಕಾರಣವಾಗುತ್ತೆ. ಆಮೇಲೆ ಕೂರ್ಮ ಪ್ರಾಣ ಕಣ್ಣಿನ ಮಿಟ್ಕಾಟ, ಅದಕ್ಕೆ ಕೂರ್ಮ ಪ್ರಾಣ ಸಹಾಯ ಮಾಡುತ್ತೆ. ಕ್ರಿಕರ ಪ್ರಾಣ ಏನು ಮಾಡುತ್ತೆ ಅಂದರೆ ಹಸಿವೆ, ಬಾಯಾರಿಕೆ ಮತ್ತು ಕಾಫಿಂಗ್, ಕಾಫ್ ಮಾಡೋದು ಮತ್ತು ಸ್ನೀಸ್ ಮಾಡೋದು, ಅದೆಲ್ಲ ಕ್ರಿಕರ ಪ್ರಾಣ ಮಾಡುತ್ತೆ. ದೇವದತ್ತ ಪ್ರಾಣ ನಿದ್ದೆ ಮತ್ತು ಆಕಳಿಕೆಗೆ ಕಾರಣವಾಗುತ್ತೆ. ಆಮೇಲೆ ಧನಂಜಯ ಪ್ರಾಣ, ಮುಖ್ಯ ಪ್ರಾಣ ಹೋದ್ಮೇಲೂ ಬಾಡಿನಲ್ಲಿ ಸ್ವಲ್ಪ ಹೊತ್ತು ಇರುತ್ತೆ, ಬಾಡಿ ತಣ್ಣಗಾಗೋ ತನಕ ಇರುತ್ತೆ. ಆಮೇಲೆ ಧನಂಜಯ ಪ್ರಾಣ ಹೋದ್ಮೇಲೆ ಬಾಡಿ ಡಿಕೆ ಆಗುತ್ತೆ. ಡಿಕೆ ಅಂದರೆ ಸ್ಮೆಲ್ ಬರ್ಲಿಕ್ಕೆ ಶುರು ಆಗುತ್ತೆ. ಹೀಗೆ ಇದು ಉಪ್ ಐದು ಉಪಪ್ರಾಣಗಳು. ಪ್ರಾಣಾಯಾಮವನ್ನು ಸರಿಯಾಗಿ ಅವೇರ್ನೆಸ್ಸಿಂದ ಮಾಡಿದ್ರೆ ಪ್ರಾಣ ಕೋಶದಲ್ಲಿ ಇರೋ ಎನರ್ಜಿ ಬ್ಲಾಕೇಜ್ ಎಲ್ಲ ಕಡಿಮೆ ಮಾಡಲಿಕ್ಕಾಗುತ್ತೆ. ಪ್ರಾಣ ಫ್ರೀಯಾಗಿ ಫ್ಲೋ ಆಗುತ್ತೆ. ಆವಾಗ ಡಿಸೀಸಸ್ ಅದೆಲ್ಲ ಕಡಿಮೆ ಆಗುತ್ತೆ. ಅದಕ್ಕಾಗಿ ಮುಂದಿನ ಸಲ ನೀವು ಪ್ರಾಣಾಯಾಮ ಮಾಡಬೇಕಾದ್ರೆ ಯಾವ ಭಾಗದಲ್ಲಿ
ನೋವು ಏನಾದರೂ ಇದ್ದರೆ
ಅದರ ಬಗ್ಗೆ ಕಾಳಜಿ ಹಾಕಿ ಅದರಲ್ಲಿ ಮನಸ್ಸಿಡಿ, ಹಾಗೆ ಅವಾಗ ಹಾಗೆ ಮಾಡಿ ಪ್ರಾಣಾಯಾಮ ಮಾಡಿ. ಹಾಗೆ ಪ್ರಾಣಾಯಾಮ ಮಾಡಿದ್ರೆ ನಾವು ನಮ್ಮ ಪ್ರತಿಯೊಂದು ಅಂಗಾಂಗಗಳಿಗೂ ಸರಿಯಾದ ಪ್ರಾಣವನ್ನು ಫ್ಲೋ ಮಾಡಲಿಕ್ಕಾಗುತ್ತೆ, ಎನರ್ಜಿ ನಾವು ಹರಿಸ್ಲಿಕ್ಕಾಗುತ್ತೆ, ಎನರ್ಜಿಯನ್ನು, ಆ ಶಕ್ತಿಯನ್ನು, ಎನರ್ಜಿಯನ್ನು ಕೊಡಲಿಕ್ಕಾಗುತ್ತೆ. ಸೊ ಪ್ರಾಣಾಯಾಮ ಮಾಡಬೇಕಾದ್ರೆ ಅವೇರ್ನೆಸ್ ಇಂದ ಮಾಡಿ, ಲಕ್ಷ್ಯ ಕೊಟ್ಟು ಮಾಡಿ. ಅವೇರ್ನೆಸ್ ಅಂದರೆ ಲಕ್ಷ್ಯ ಕೊಟ್ಟು ಅದ್ರ ಬಗ್ಗೆನೇ ಲಕ್ಷ್ಯ ಇರಲಿ. ಅದ್ರ ಬಗ್ಗೆ ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನಮಸ್ಕಾರಗಳು. Thank you.